ಮಾಲಿಕೆ ಎರಡು, ಪುಸ್ತಕ ಪರಿಚಯ ಇಪ್ಪತ್ತೇಳು. ತಿಂಗಳ ವಿಶೇಷ ಭಯಾನಕ ಕಾದಂಬರಿಗಳು. ಪುಸ್ತಕದ ಹೆಸರು ತುಳಸಿದಳ ಹಾಗೂ ತುಳಸಿ. ಮೂಲ ಲೇಖಕರು ಯಂಡಮೂರಿ ವೀರೇಂದ್ರನಾಥ. kannada ಕ್ಕೆ ಅನುವಾದ ವಂಶಿ. ಅಭಿಪ್ರಾಯ Deepak Hulkuli. ಓದುತ್ತಿರುವವರು ದೀಪು ಸುರೇಂದ್ರನಾಥ್. ಮೊದಲಿಗೆ ತುಳಸಿದಳ. ಮೊನ್ನೆ ಗೆಳೆಯರಾದ ನಾಗರಾಜ್ ಉಡುಪರು ಯಂಡಮೂರಿಯವರ ಬಗ್ಗೆ ಮಾತನಾಡುತ್ತಿದ್ದರು. ನಾನು ಅವರ ಪುಸ್ತಕಗಳನ್ನು ಓದಿಲ್ಲ ಎಂದಾಗ ಸಾಹಿತ್ಯದಲ್ಲಿ ಕಡ್ಡಾಯವಾಗಿ ಓದಲೇಬೇಕಾದ ಲೇಖಕರಲ್ಲಿ ಯಂಡಮೂರಿಯವರು ಸಹ ಒಬ್ಬರು ಎಂದು ಹೇಳಿ ಅವರ ಒಂದಷ್ಟು ಪುಸ್ತಕಗಳನ್ನು ನನಗೆ ತಂದುಕೊಟ್ಟರು. ಅದರಲ್ಲಿ ಮೊದಲು ಓದಿದ ಪುಸ್ತಕ ಆ ಕಾಲದ ಕ್ಲಾಸಿಕ್ ಎನಿಸಿಕೊಂಡಿರುವ ತುಳಸಿದಳ ಪುಸ್ತಕ. ಅವರ ಮಾತಿಗೆ ಈಗ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಇದು ಒಂದು ಮಾಟಮಂತ್ರಗಳ ಪುಸ್ತಕವಾ ಅಥವಾ ತಂತ್ರಜ್ಞಾನ ಆಧರಿಸಿದ ಪುಸ್ತಕವಾ ಎಂಬುದನ್ನು ಕೊನೆಯವರೆಗೂ ಅತ್ಯಂತ ಕುತೂಹಲದಿಂದ ಕಾಯ್ದಿರಿಸಿದ ಲೇಖಕರ ಚಾಕಚಕ್ಯತೆ ಬಹಳ ವಿಶಿಷ್ಟವಾಗಿದೆ. ಒಂದು ಥ್ರಿಲ್ಲರ್ ಕತೆಗೆ ಏನಿರಬೇಕೋ ಅಷ್ಟೂ ಅಂಶಗಳು ಕೊರತೆಯಿಲ್ಲದೆ ತುಂಬಿ ಉತ್ತಮ ಕಾದಂಬರಿ ರಚಿಸಿದ್ದಾರೆ. ಶ್ರೀಧರ್ ಹಾಗೂ ಶಾರದಾ ಸುಂದರ ದಾಂಪತ್ಯದಲ್ಲಿ ಅನೇಕ ವರ್ಷಗಳ ನಂತರ ತುಳಸಿ ಎಂಬ ಮಗು. ಅಚಾನಕ್ಕಾಗಿ ಆ ಮಗುವಿಗೆ ಹತ್ತು ವರ್ಷಗಳ ನಂತರ ಸಿಗುವ ಅಗಾಧ ಆಸ್ತಿ. ಆ ಆಸ್ತಿಗಾಗಿ ಸಂಬಂಧಪಡದ ವ್ಯಕ್ತಿಗಳಿಂದ ತಂತ್ರಕುತಂತ್ರ, ಸಹಿಸಲಸಾಧ್ಯ, ಓದಲು ಕಷ್ಟಪಡಬೇಕಾದ ರೀತಿಯಲ್ಲಿ ಮಗುವಿಗೆ ತೊಂದರೆ ಕೊಡುವ ಸರಸ್ವತಿ ಹಾಗೂ ಪುಟ್ಟ. ಈ ಕೃತ್ಯದ ಹಿಂದಿರುವ ಆಶ್ರಮದ ಶ್ರೀನಿವಾಸ ಪಿಳ್ಳೈ. ಆದ ತೊಂದರೆಯನ್ನು ವೈದ್ಯಕೀಯ ದೃಷ್ಟಿಯಿಂದ ಪರಿಹಾರಕ್ಕಾಗಿ ಪ್ರಯತ್ನಿಸಿ ಸೋಲುವ ಡಾಕ್ಟರ್ ಪಾರ್ಥಸಾರಥಿ, ವೈಜ್ಞಾನಿಕ ದೃಷ್ಟಿಕೋನದ ಹಿಪ್ನಾಟಿಸ್ಟ್ ಜಯದೇವರ ಪ್ರಯತ್ನ, ಇವೆಲ್ಲಕ್ಕೂ ಪರಿಹಾರಕ್ಕೆ ಪ್ರಯತ್ನಿಸುವ ಸಂತ ಫಕೀರ, ದುರಂತದಲ್ಲಿ ಅಂತ್ಯವಾಗುವ ಅನೀತಾ, ಪ್ರತೀಕಾರಕ್ಕಾಗಿ ಹಾತೊರೆಯುವ ನಾರಾಯಣ, ಹೀಗೆ ಹಲವು ಪಾತ್ರಗಳನ್ನು ಪೋಣಿಸಿದ ಪರಿ ಅದ್ಭುತ. ಇನ್ನು ಕಾದಂಬರಿ ರೋಚಕವೆನಿಸುವುದು ಬಿಸ್ತಾ ಎಂಬ ಹಳ್ಳಿಯಿಂದ, ಅದರ ಮಾಹಿತಿಯಿಂದ, ಕಾದ್ರ ಎಂಬ ಮಾಂತ್ರಿಕನ ಪಾತ್ರದ ರಚನೆ, ಅದನ್ನು ಕಾದಂಬರಿಯೊಳಗೆ ಹರಿಸಿದ ಪರಿ, ಕಾಶ್ಮೋರ ಎಂಬ ತಾಂತ್ರಿಕ ವಿದ್ಯೆಯಿಂದ ಆಗುವ ಅನಾಹುತಗಳು, ಕೊನೆಗೆ ಎಲ್ಲಕ್ಕೂ ವೈಜ್ಞಾನಿಕ ಕಾರಣಗಳನ್ನು ನೀಡಿದರೂ ಲೇಖಕರು ಅಂತಿಮ ನಿರ್ಧಾರವನ್ನು ಓದುಗರಿಗೆ ಬಿಟ್ಟಿದ್ದಾರೆ. ಅಬ್ಬಾ, ಕಾದಂಬರಿ ರಚಿಸಿ ಇಷ್ಟು ವರ್ಷಗಳಾದ ಮೇಲೂ ಹಿಡಿದ ಪುಸ್ತಕ ಕೆಳಗಿಡದೆ ಓದಿಸಿದ ಶಕ್ತಿಗೆ ಇದರ ಮಹತ್ವ ತಿಳಿಯುತ್ತದೆ. ಈ ಕೃತಿಗಾಗಿ ಹಾಕಿದ ಲೇಖಕರ ಪರಿಶ್ರಮ ಇಷ್ಟು ವರ್ಷಗಳ ನಂತರವೂ ಇಂತಹ ಕೃತಿಯನ್ನೇ ಮತ್ತೆ ಮತ್ತೆ ಬಯಸುವಂತೆ ಮಾಡಿದೆ. ಎರಡನೆಯ ಪುಸ್ತಕ ತುಳಸಿ. ಇದು ತುಳಸಿ ದಳದ ಮುಂದುವರೆದ ಕೃತಿ. ಇಲ್ಲಿಯ ಪಾತ್ರಗಳು ಹನ್ನೊಂದು ವರ್ಷಗಳ ನಂತರದಲ್ಲಿ ಅದೇ ರೀತಿಯ ಸ್ಥಿತಿಗೆ ಹೇಗೆ ಪ್ರತಿಕ್ರಿಯಿಸಿ ಎದುರಿಸಿ ಗೆಲ್ಲುತ್ತಾರೆ ಎಂಬುವುದೇ ಪ್ರಶ್ನೆ.
ಇಲ್ಲಿ ಸಹ ಅದೇ ಕಾಶ್ಮೋರ, ಬಿಸ್ತಾ ಹಳ್ಳಿ, ಅದೇ ಮಾಂತ್ರಿಕ ಜಗತ್ತು, ಅದಕ್ಕೊಂದು ಪೂರಕವಾದ ವೈಜ್ಞಾನಿಕ ವ್ಯವಸ್ಥೆ, ಹೀಗೆ ಅದ್ಭುತವಾಗಿ ಓದಿಸುವ ಪರಿ ಯಂಡಮೂರಿಯವರಿಗೆ ಮಾತ್ರ ಸಾಧ್ಯವೇನೋ. ಇಲ್ಲಿ ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ ನೋಡುವ, ಪ್ರಶ್ನಿಸುವ ದೃಷ್ಟಿಯ ತುಳಸಿ, ಕಾಲೇಜಿನ ಉತ್ಸಾಹಿ ಪ್ರಬುದ್ಧ ತರುಣಿ ತನ್ನ ಮೇಲಾಗುವ ಮಾಂತ್ರಿಕ ಹಾಗೂ ವೈಜ್ಞಾನಿಕ ದಾಳಿಗಳಿಗೆ ಸೋಲುವ ಪಾತ್ರವೇ ಆಗಿದ್ದಾಳೆ. ಬಿಸ್ತಾ ಹಳ್ಳಿಯ ಕಾಶ್ಮೋರ ಹನ್ನೊಂದು ವರ್ಷಗಳ ನಂತರ ಎದ್ದು ಮತ್ತೆ ತುಳಸಿಯ ಬಲಿ ಕೇಳುತ್ತದೆ. ಅದು ಸಾಧ್ಯವಾಗುತ್ತಾ? ಇನ್ನು ವಿಶಾಚಿಯಿಂದ ವಿದ್ಯೆ ಕಲಿತು ಶ್ರೇಷ್ಠ ಮಾಂತ್ರಿಕನಾಗಿರುವ ದಾರ್ಕಾ ಗುರುದಕ್ಷಿಣೆಯ ಸ್ವರೂಪದಲ್ಲಿ ಮೂವರ ಬಲಿ ಪಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅವರು ಸಿಗುತ್ತಾರಾ? ಸಿದ್ಧೇಶ್ವರ ಎಂಬ ವಿಲಕ್ಷಣ ವ್ಯಕ್ತಿ ಯಾರು? ಸಂತ ಫಕೀರ ಕಾಶ್ಮೋರದ ಎದುರು ಜಯಗಳಿಸುವನೇ? ಜಯದೇವ್ ಹಾಗೂ ಪಂಡಿತ್ ಇವರ ಪಾತ್ರಗಳ ಮಹತ್ವವೇನು? ಅಬ್ರಕದಬ್ರ, ವಿದ್ಯಾಪತಿ ಹಾಗೂ ತುಳಸಿಯ ತಂದೆ ಶ್ರೀಧರ್ ಇವರ ಆಲೋಚನೆಗಳು ಹೇಗಿದೆ? ಹೀಗೆ ಒಂದು ಅದ್ಭುತವಾದ ಪಾತ್ರಗಳ ಶ್ರೇಣಿ ಪುಟದಿಂದ ಪುಟಕ್ಕೆ ರೋಮಾಂಚನಗೊಳಿಸುತ್ತಾ ಸಾಗುವ ಕಾದಂಬರಿ ಇಂದಿಗೂ ಓದುಗರಿಗೆ ರಸಗವಳವೇ. ಅರಿಯತುಂಗ, ಖೇಚರಿ ಹೀಗೆ ಅನೇಕ ಮಾಂತ್ರಿಕ ವಿದ್ಯೆಗಳ ಬಗ್ಗೆ ತಿಳಿಸುತ್ತಾ ಹಾಗೂ ವೈಜ್ಞಾನಿಕ ಪ್ರಗತಿಯ ಬಗ್ಗೆಯೂ ತಿಳಿಸುತ್ತಾ ಸಾಗುವ ಈ ಕಾದಂಬರಿ ಅದೇ ಕಾರಣಕ್ಕೆ ಇಷ್ಟವಾಗುತ್ತದೆ. ಪೂರ್ಣ ಕಾದಂಬರಿ ತುಳಸಿ ಹಾಗೂ ದಾರ್ಕಾ ಪಾತ್ರಗಳ ನಡುವೆ ಚಲಿಸುತ್ತಾ ಅನೇಕ ಪೂರಕ ಪಾತ್ರಗಳನ್ನು ಬಳಸಿ ಮಾಂತ್ರಿಕ ಜಗತ್ತಿನ ಒಂದು ಒಳ್ಳೆಯ ಕಾದಂಬರಿಯಾಗಿ ನಿಲ್ಲುತ್ತದೆ. ನೀವು ಇದನ್ನು ಓದಿ ಆನಂದಿಸಿ. ಧನ್ಯವಾದಗಳು.